ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಆಶೀರ್ವಾದ ಸದಾ ಇರಲಿ. ಕೈಲಾದಷ್ಟು ಸಹಾಯ ಮಾಡಿ, ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಎಸ್, ಇವತ್ತಿನ ಬಹುಮುಖ್ಯವಾದ ವಿಚಾರ ಅದು ಅದು ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದು. ಈ ಮೂಡ ಹಗರಣವೋ ಇನ್ನೊಂದು ಪ್ರಾರಂಭವಾದಾಗ ಅದು ಈ ಹಂತವನ್ನು ತಲುಪುತ್ತೆ ಅನ್ನುವ ನಿರೀಕ್ಷೆ ನನಗಂತೂ ಇರಲಿಲ್ಲ. ಅದರ ಜೊತೆಗೆ ಇದನ್ನು ನಾನು ಸ ಅಂದುಕೊಂಡಿದ್ದು ಸಿದ್ದರಾಮಯ್ಯನವರ ಫ್ಯಾಮಿಲಿಯ ಸ್ಥಳ ಅದು, ಅದಕ್ಕೆ ಪ್ರತಿಯಾಗಿ ಫಿಫ್ಟಿ ಫಿಫ್ಟಿ ನಿಯಮದ ಪ್ರಕಾರ ಅವರಿಗೆ ಆ ಒಂದು ಸೈಟನ್ನು ನೀಡಲಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಂಥ ವಿಚಾರ. ಸೊ ಆದರೆ ದಿನ ಕಳೆದಂತೆ ಇದನ್ನು ಯಾವ ರೀತಿ ಬೆಳೆಸಲಾಯಿತು ಅಂದರೆ, ಸಿದ್ದರಾಮಯ್ಯನವರು ಈ ಜಗತ್ತಿನಲ್ಲಿ ಯಾರೂ ಮಾಡದಿರೋ ಮಹಾನ್ ಅಪರಾಧವನ್ನು ಮಾಡಿಬಿಟ್ಟಿದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿ ಹೊಡೆದವರು ಕೂಡ ಪ್ರಾಮಾಣಿಕತೆಯ ಬಗ್ಗೆ ಭಾಷಣ ಬಿಡುವ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. Yadiyoorappa ಫ್ಯಾಮಿಲಿಯವರು ಅವರು ಮಾತನಾಡೋದು ನೋಡಿದರೆ ಹರಿಶ್ಚಂದ್ರ ಕುಟುಂಬಸ್ಥರು. ಹೀಗೆ ಪ್ರತಿಯೊಬ್ಬರೂ ಕೂಡ ಪ್ರಾಮಾಣಿಕತೆಯ ಬಗ್ಗೆ ಮಾತನಾಡ್ತಾ ಏನು ಈ ಸೈಟ್ ಹೊಡೆದಿದ್ದಾರೆ ಇವರು, ಹಾಗಿದ್ರೆ ಸತ್ಯ ಯಾವುದು ಅಂತ ಆಲೋಚನೆ ಮಾಡದೇನೆ ಎಲ್ಲರಿಗೂ ಗೊತ್ತಿರುವ ವಿಚಾರವನ್ನೇ ರಾಜಕೀಯಕ್ಕೆ ಬೇಕಾದ ಹಾಗೆ ಬಳಸಿಕೊಳ್ಳುವುದಿದೆಯಲ್ಲ, ಅದು ಪ್ರಾರಂಭವಾದದ್ದು ಅಂತ. ಸೊ ಈಗ ಯಾವ ಹಂತಕ್ಕೆ ಬಂದಿದೆ ಅಂದರೆ, ಎಟ್ ಎನಿ ಕಾಸ್ಟ್ ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಕೊಡಿಸ್ಬೇಕು ಮತ್ತು ಮುಖ್ಯಮಂತ್ರಿ ಸ್ಥಾನವನ್ನು ಗ್ರ್ಯಾಬ್ ಮಾಡ್ಕೋಬೇಕು ಅಂತ. ಇದರಲ್ಲಿ ಭಾಳಷ್ಟು ಜನರ ಹೆಸರಿದೆ. ಅದರ ಒಂದು ಚಕ್ರವ್ಯೂಹವನ್ನು ರಚಿಸಲಾಗಿದೆ. ಈ ಚಕ್ರವ್ಯೂಹದಲ್ಲಿ U C J D ಎಸ್ನವರಿದ್ದಾರೆ, B J ಪಿಯವರಿದ್ದಾರೆ, ಕಾಂಗ್ರೆಸ್ನ ಕೆಲವು ನಾಯಕರು ಇದ್ದಾರೆ. ಎಲ್ಲರೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಟವಲ್ ಹಾಕುವ ಕೆಲಸವನ್ನು ಪ್ರಾರಂಭಿಸಿಬಿಟ್ಟಿದ್ದಾರೆ. ಯಾವ ಕ್ಷಣದಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಹೋಗ್ತಾರೆ? ಸೊ ಸಿದ್ದರಾಮಯ್ಯ ಈ ಚಕ್ರವ್ಯೂಹದ ಒಳಗೆ ಪ್ರವೇಶ ಮಾಡಿ ಆಗಿದೆ. ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆ ಚಕ್ರವ್ಯೂಹದ ಒಳಗಡೆ ಅವರು ಪ್ರವೇಶ ಮಾಡಿದ್ದಾರೆ. ಅದರಿಂದ ಹೊರಗೆ ಬರುತ್ತಾರೋ ಇಲ್ಲೋ ಅನ್ನೋದು.
ಅಭಿಮನ್ಯು, ಮಹಾಭಾರತದಲ್ಲಿ ಅಭಿಮನ್ಯು ಚಕ್ರವ್ಯೂಹದ ಒಳಗೆ ಪ್ರವೇಶಿಸಿಬಿಡ್ತಾರೆ. ಅವನಿಗೆ ಹೊರ ಬರೋದು ಗೊತ್ತಿಲ್ಲ. ಒಬ್ಬಂಟಿಯಾಗಿ ಅವನು ಹೋರಾಟ ನಡೆಸ್ತಾ ಇರ್ತಾನೆ ಅಭಿಮನ್ಯು. ಒಂದೆಡೆ ದುರ್ಯೋಧನ, ಕರ್ಣ, ದುಶ್ಯಾಸನ ಇಂಥ ಜನರು. ನಂತರ ಅಭಿಮನ್ಯುವನ್ನು ಬಲಿ ಹಾಕಲಾಗುತ್ತೆ. ಸೊ ಹೀಗೆ ಸಿದ್ದರಾಮಯ್ಯನವರು ಕೂಡ ಚಕ್ರವ್ಯೂಹದಲ್ಲಿ ಸಿಲುಕಿದ್ದಾರೆ. ಅವರು ಹೊರಗೆ ಬರ್ತಾರೆ. ಅವರಿಗೆ ಈಗ ಹೊರಗೆ ಬರುವುದಕ್ಕೆ ಉಳಿದ ಏಕಮೇವ ದಾರಿ ಅಂತಂದರೆ ಅಹಿಂದ ಬೆಂಬಲ. ಅದು ಈಗ ಸಿದ್ದರಾಮಯ್ಯನವರಿಗೆ ಅನ್ ಅನ್ನಿಸೋದಕ್ಕೆ ಪ್ರಾರಂಭ ಆಗಿದೆ. ಅಂದರೆ ಅವ್ರನ್ನು ಉಳಿಸುವುದಿದ್ದರೆ ಯಾರು ಉಳಿಸಬೇಕು? ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗದವರು. ಈ ಮೂವರು ಒಗ್ಗಟ್ಟಾದರೆ ಸಿದ್ದರಾಮಯ್ಯನವರು ಉಳಿತಾರೆ. ಆದರೆ ಇಲ್ಲಿ ಸಮಸ್ಯೆ ಇದೆ. ಆ ಸಮಸ್ಯೆ ಏನು ಅಂತ ಅಂದರೆ, ಒಂದು, ಯಾರು ಮುಸ್ಲಿಮರನ್ನು ದಲಿತರು ಮತ್ತು ಹಿಂದುಳಿದ ವರ್ಗದವರು ಎಷ್ಟರ ಮಟ್ಟಿಗೆ ಅವರನ್ನು ಆಪ್ತವಾಗಿ ಸ್ವೀಕಾರ ಮಾಡ್ತಾರೆ, ಮಾಡಲ್ಲ. ಅವರ ಮನಸ್ಸಿನಲ್ಲೂ ಕೂಡ ಕೋಮುವಾದ ಇರೋದ್ರಿಂದ ಅವರು ಅಲ್ಪಸಂಖ್ಯಾತರನ್ನ ಒಂದು ರೀತಿ ಪಕ್ಕಕ್ಕೆ ತೆಗೆದಿರ್ತಾರೆ. ಆದರೆ ಅಲ್ಪಸಂಖ್ಯಾತರಿಗೆ ಅನಿವಾರ್ಯತೆ ಇದೆ. ಅವರಿಗೆ ಕಾಂಗ್ರೆಸ್ಸು ಸಿದ್ದರಾಮಯ್ಯನವರಂಥ ನಾಯಕರು ಬೇಕೇ ಬೇಕು. ಸೊ ಆದ್ದರಿಂದ ಬೆಂಬಲ ನೀಡಿದರೆ ನೀಡ್ಬೋದು. That's one part. ಇನ್ನು ದಲಿತರಲ್ಲಿ ಅಲ್ಲೂ ಸಮಸ್ಯೆ. ದಲಿತರನ್ನ ಇಷ್ಟು ವರ್ಷದ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ದಲಿತರನ್ನ ಎಷ್ಟರ ಮಟ್ಟಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ಡಾಕ್ಟರ್ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗುವ ಅವಕಾಶವನ್ನು ಇವರು ತಪ್ಪಿಸಿದರು ಅನ್ನುವ ಭಾವ ಕೂಡ ದಲಿತರಲ್ಲಿದೆ. ಡಾಕ್ಟರ್ ಪರಮೇಶ್ವರ್ ಚುನಾವಣೆಯಲ್ಲಿ ಬೀಳುವುದಕ್ಕೆ ಸಿದ್ದರಾಮಯ್ಯ ಇಂಡೈರೆಕ್ಟ್ಲಿ ಕಾರಣ. ಆದ್ದರಿಂದ ಸೊ ದಲಿತರಲ್ಲಿ ಇಂತಹ ಒಂದು ಮನಸ್ಥಿತಿ ಇದೆ. ಸೊ ಅದರ ಜೊತೆಗೆ ದಲಿತರಲ್ಲಿ ಎಡಗೈ ಮತ್ತು ಬಲಗೈ ಇರುವ ವ್ಯತ್ಯಾಸ. ಸೊ ಎಡಗೈ ಮತ್ತು ಬಲಗೈ ಅವರು ಒಂದಾಗುವ ಸಾಧ್ಯತೆಯೇ ಕಡಿಮೆ, ಅವ್ರದ್ದು ಪ್ರತ್ಯೇಕ ರಾಜಕಾರಣ. ಸೊ ಹೀಗಾಗಿ ಒಂದು ಈ ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ವರ್ಗದವರು ಎಲ್ಲರೂ ಒಂದಾಗ್ತಾರೋ? ಆಗಲ್ಲ. ಅದರಲ್ಲಿ ಬೇರೆ ಬೇರೆ ಗುಂಪುಗಳಿವೆ. ಸಿದ್ದರಾಮಯ್ಯನೋ ಬರೀ ಕುರುಬರಿಗೆ ನಾಯಕರು ಅನ್ನುವ ಮಾತನ್ನು ಪ್ರ ಅಪಪ್ರಚಾರವನ್ನು ನಡೆಸಲಾಗಿದೆ. ಒಟ್ಟಾರೆಯಾಗಿ ಈ ಪರಿಸ್ಥಿತಿಯಲ್ಲಿ ಅಹಿಂದ ಸಮುದಾಯ ಸಿದ್ದರಾಮಯ್ಯನವ್ರನ್ನ ಕೈ ಹಿಡಿದು ಚಕ್ರವ್ಯೂಹದಿಂದ ಹೊರಗೆ ತರುತ್ತಾ?
It's a very big question. ಈಗ ಉಳಿದ ದಾರಿ ಅದೊಂದೇ. ಆ ಕಾರಣಕ್ಕೆ ಅನಿಸುತ್ತೆ ಇವತ್ತು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ಆಯೋಗದ ಕಾಂತರಾಜು ಅವರನ್ನ ಜಯಪ್ರಕಾಶ್ ಹೆಗಡೆ ಅವರ ಜೊತೆಗೆ ಚರ್ಚೆ ನಡೆಸಿದರು ಅನ್ನುವ ಸುದ್ದಿ ಇದೆ. ಅಂದರೆ ಈ ಜಾತಿ ಗಣತಿಯ ವರದಿ ಏನಿದೆ, ಆ ವರದಿಯನ್ನು ಸಿದ್ದರಾಮಯ್ಯ ಬಿಡುಗಡೆ ಮಾಡ್ತಾರಾ, ಇದನ್ನು ಒಂದು ಅಸ್ತ್ರವಾಗಿ ಬಳಸ್ತಾರಾ ಅಂತ. ಸಿದ್ದರಾಮಯ್ಯನವ್ರಿಗೆ ಈಗ ಸ್ಪಷ್ಟವಾಗಿ ಆಗಿರುವ ಅರಿವು ಅಂದರೆ ಮೇಲ್ಜಾತಿಯಗಳೇನಿವೆ ಅವರು ಸಂಪೂರ್ಣವಾಗಿ ತಮ್ಮ ವಿರುದ್ಧ ನಿಂತಿವೆ ಅನ್ನೋದು. ಅದಕ್ಕೆ ಯಾವುದೇ ಅನುಮಾನ ಸಿದ್ದರಾಮಯ್ಯನವರು ಈಗ ಉಳಿದಿಲ್ಲ. ಸೊ ಈ ಕಾರಣಕ್ಕಾಗಿ ಅವರು ತಮ್ಮ ಉಳಿವಿಗಾಗಿ ಅವರಿಗಿರುವ ಕೊನೆಯ ಅಸ್ತ್ರ ಬ್ರಹ್ಮಾಸ್ತ್ರ ಅಂದರೆ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡೋದು. ಸೊ ಇದೇ ಕಾರಣಕ್ಕಿರ್ಬೋದು ಬಿ ಕೆ ಹರಿಪ್ರಸಾದ್ ಅವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು, ಸರ್ಕಾರ ಬಿದ್ದರೆ ಬೀಳಲಿ, ನಾವು ಈ ಜಾತಿ ಗಣತಿ ಏನಿದೆ ಆ ಜಾತಿ ಗಣತಿ ವರದಿಯನ್ನು ಒಪ್ಕೋಬೇಕು ಅನ್ನೋ ಅರ್ಥದಲ್ಲಿ ಮಾತಾಡೋದು. ಅದರ ಅರ್ಥ ಏನು? ಕಾಂಗ್ರೆಸ್ಗೆ ಇರುವ ಭಯ ಏನು ಅಂದರೆ, ಒಂದೊಮ್ಮೆ ಈ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿದರೆ ಮೇಲ್ಜಾತಿಗಳು ಸಂಪೂರ್ಣವಾಗಿ ತಿರುಗಿ ಬೀಳುತ್ತವೆ ತಮ್ಮ ವಿರುದ್ಧ. ಬ್ರಾಹ್ಮಣರು, ಒಕ್ಕಲಿಗರು, ಲಿಂಗಾಯತ್ ತಿರುಗಿ ಬೀಳ್ತಾರೆ. ಆಗ ಸರ್ಕಾರ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಈ ಜಾತಿ ಗಣತಿ ಬಗ್ಗೆ ಈಗಾಗಲೇ ವಿರೋಧವನ್ನು ಈಗ ಬೇರೆ ಬೇರೆ ರೀತಿಯ ವಿರೋಧಗಳನ್ನ ವ್ಯಕ್ತಪಡಿಸಲಾಗುತ್ತೆ, ನೇರವಾಗಿ ಹೇಳಲ್ಲ. ವರದಿ ಸರಿ ಇಲ್ಲ ಅನ್ನುವ ರೀತಿಯಲ್ಲಿ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಮಾತನಾಡ್ತಾರೆ. ಯಾವುದೋ ವಿಷಯನ ವಿಷಯವನ್ನು ಡೈವರ್ಟ್ ಮಾಡುವುದಕ್ಕೆ ಈ ವಿಚಾರ ಎತ್ತಲಾಗಿದೆ ಅಂತ ಕೇಂದ್ರ ಸಚಿವರಾಗಿರುವ ಕುಮಾರಣ್ಣವರು ಹೇಳ್ತಾರೆ. ಅದೇ ರೀತಿ ಕಾಂಗ್ರೆಸ್ನ ಒಳಗಡೆ ಶಾಮನೂರು ಶಿವಶಂಕರಪ್ಪನವರು ಈ ಬಗ್ಗೆ ಬಹಿರಂಗ ವಿರೋಧವನ್ನು ವ್ಯಕ್ತಪಡ್ತಾರೆ. Why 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 come to the subject ನಾವು. ಯಾಕೆಂದರೆ ಈ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿದರೆ ಯಾವ ಯಾವ ಜಾತಿಯ ಜನಸಂಖ್ಯೆ ಕರ್ನಾಟಕದಲ್ಲಿ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾದರೆ ಆಗುವ ಸಮಸ್ಯೆ ಏನಿದೆ, ನಾವು ನಂಬರ್ ಒನ್ ಜಾತಿ, ನಾವು ನಂಬರ್ ಟೂ ಜಾತಿ, ನಮ್ಮದು ಅತಿ ಹೆಚ್ಚಿನ ಜನಸಂಖ್ಯೆ ಇದೆ ಅಂತ ಕ್ಲೇಮ್ ಮಾಡ್ಕೊಳ್ಳೋರಿಗೆ ಸಮಸ್ಯೆ ಶುರುವಾಗುತ್ತೆ. ಸೊ ಈ ವರದಿಯನ್ನು ವೈಜ್ಞಾನಿಕವಾಗಿ ಮಾಡಲಾಗಿದೆಯಾ ಇಲ್ವಾ ಅನ್ನೋದಕ್ಕೆ ಇವತ್ತು ಕಾಂತರಾಜು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಪ್ರತಿ ಮನೆಗೂ ಹೋಗಿ ನಾವು ಈ ಅಂಕಿಅಂಶಗಳನ್ನು ಸಂಗ್ರಹಿಸಿದ್ದೀವಿ ಅಂತ. ಬಟ್ ನನಗೆ ನನಗೆ ಡೌಟ್ ಇದೆ, ಯಾರ್ಯಾರ ಮನೆಗೆ ಹೋಗಿ ಸಂಗ್ರಹಿಸಿದ್ದಾರೆ, ಹ್ಯಾಂಗೆ ಸಂಗ್ರಹಿಸ್ತಾರೆ ಗೊತ್ತಿಲ್ಲ, ಅನುಮಾನಗಳಿವೆ. ಈ ಆ ರೀತಿ ವ್ಯವಸ್ಥೆ ನೀವು ಪ್ರತಿ ಮನೆಗೂ ಹೋಗಿ ಸಂಗ್ರಹಿಸೋಕ್ಕೆ ಸಾಧ್ಯ ಇದೆಯಾ ಇಲ್ವಾ?
ಇದು ಅನುಮಾನಕ್ಕೆ ಅನುಮಾನಕ್ಕೆ ಕಾರಣವಾದ ಅಂಶಗಳು. That's a mechanism. ಮತ್ತು ನಾನು ಮಾತನಾಡಿದಾಗ ಭಾಳಷ್ಟು ಜನ ಈ ಜಾತಿ ಗಣತಿಗಾಗಿ ತಮ್ಮ ಮನೆಗೆ ಯಾರು ಬಂದಿದ್ರು ಇಲ್ವೋ ಅನ್ನೋದ್ರ ಬಗ್ಗೆ ನಿಖರವಾಗಿ ಹೇಳಲ್ಲ, ಅಲ್ಲಿ ಸಮಸ್ಯೆ ಇದೆ. ಹಾಗಿದ್ದರೆ ಈ ಅಂಕಿ ಅಂಶ ನಿಖರವಾಗಿದೆ ಇಲ್ಲ ಅನ್ನುವುದನ್ನು ಪಕ್ಕಾ ಮಾಡಿಕೊಳ್ಳೋದು ಒಂದು. ಆದರೆ ನೀವು ಜಾತಿ ಗಣತಿಯನ್ನು ವಿರೋಧ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಇಂಡ ಇಂಡಿಯಾದಂತಹ ಅಸಮಾನತೆಯ ಸಮಾಜದಲ್ಲಿ ಯಾವ್ಯಾವ ಜಾತಿ ಸಮುದಾಯಗಳು ಎಷ್ಟೆಷ್ಟಿವೆ ಅನ್ನೋದನ್ನು ಅರ್ಥ ಮಾಡ್ಕೋತಾ ಅವರಿಗೆ ಬೇಕಾದ ಸೌಲಭ್ಯಗಳನ್ನು ಕೊಡುವ ಕೆಲಸ ಆಗಬೇಕು. ಅದಕ್ಕೆ ಅಂಕಿಅಂಶಗಳು ಬೇಕು. ಅಂಕಿಅಂಶಗಳು ಇಲ್ಲದಿದ್ದರೆ ಸುಳ್ಳು ಅಂಕಿಅಂಶಗಳನ್ನು ಹೇಳ್ತಾ ಮೇಲ್ಜಾತಿಗಳು ಕೂಡ ಸೌಲಭ್ಯವನ್ನು ಕಸಿದುಕೊಳ್ಳಬಹುದು. ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ್ದು, ಅಂಕಿಅಂಶಗಳು ಬೇಕು. ಇದನ್ನು ಸಿದ್ದರಾಮಯ್ಯ ಈಗ ರಾಜಕೀಯವಾಗಿ ಹೇಗೆ ಬಳಸ್ಕೋತಾರೆ? ಯಾಕಂದರೆ ಒಂದು, ಅವರು ಈ ಜಾತಿ ಗಣತಿಯ ವಿಚಾರ ಏನಿದೆ ಅದರ ಬಗ್ಗೆ ಈ ಮೊದಲೇ ತೀರ್ಮಾನ ತೆಕ್ಕೋಬೋದಾಗಿತ್ತು. ಅದರಂತೆ ಒಳ ಮೀಸಲಾತಿ ವಿಚಾರ ಏನು, ಒಳ ಮೀಸಲಾತಿಯ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ಮೇಲೆ ಸಿದ್ದರಾಮಯ್ಯ ಒಂದು ಹೆಜ್ಜೆ ಮುಂದಿಡಬೇಕಾಗಿತ್ತು. ಯಾಕಂದರೆ ಈ ಸಮಾಜದಲ್ಲಿ ಯಾರ್ಯಾರಿಗೆ ಯಾವ ರೀತಿ ನ್ಯಾಯ ಸಲ್ಲಬೇಕೋ ನ್ಯಾಯ ಸಲ್ಲಬೇಕು, ಆಗಿರುವ ಅನ್ಯಾಯಗಳನ್ನು ಸರಿಪಡಿಸಬೇಕಾದ ಹೊಣೆಗಾರಿಕೆ ಯಾರು ಅಧಿಕಾರ ನಡೆಸ್ತಾರೋ ಅವ್ರ ಮೇಲಿರುತ್ತೆ. ಆದರೆ ಒಳ ಮಸ್ ಮೀಸಲಾತಿ ವಿಚಾರದಲ್ಲೂ ಸಿದ್ದರಾಮಯ್ಯ ಸ್ಪಷ್ಟವಾದ ತೀರ್ಮಾನ ತೆಗೆದುಕೊಂಡಿಲ್ಲ ಅನ್ನೋದು. ಈಗ ಮತ್ತೆ ಜಾತಿ ಗಣತಿಯ ವಿಚಾರ ಏನಿದೆ ಅದು ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಿದ್ದಾಗಲೇಬೇಕು. ಅದು ರಾಜಕೀಯ ಅಸ್ತ್ರವಾಗಿ ನಾನು ಎಷ್ಟೊತ್ತಿಗೆ ಬಾಣ ಬಿಡಲಿ, ಈಗ ಬೇಕಾ ಬೇಡವೋ ಅಂತ ಆಲೋಚನೆ ಮಾಡೋಕ್ಕಾಗಲ್ಲ. ಈ ಬದ್ಧತೆ ವಿಚಾರ ಏನಿದೆ, ಬದ್ಧತೆ ಸಲುವಾಗಿ ಸ್ಯಾಕ್ರಿಫೈಸ್ ಮಾಡಬೇಕು ಅಂದ್ರೆ ಮಾಡಬೇಕು. ಜೀವನದಲ್ಲಿ ಬೇರೆ ದಾರಿ ಇಲ್ಲ. ನಮ್ಮ ಬದ್ಧತೆಗಾಗಿ ನಾವು ಸ್ಯಾಕ್ರಿಫೈಸ್ ಮಾಡಬೇಕು. ಸೊ ಏನೇನೋ ಕಳ್ಕೋಬೇಕಾಗುತ್ತೆ. I know that, ನಾನು ಅನುಭವಿಸಿದವನು. ಬದ್ಧತೆ ಅನ್ನುವುದು ಬಹಳ ಮುಖ್ಯವಾದದ್ದು. ಆದರೆ ಆ ಬದ್ಧತೆಯನ್ನು ಸಿದ್ದರಾಮಯ್ಯ ಪ್ರದರ್ಶಿಸ್ತಾರಾ ಇಲ್ವಾ? ವೆರಿ ಬಿಗ್ ಕ್ವಶನ್ ನಾವು ಅವರು ಮಾಡಬೇಕು ಅಂತ. ಬಟ್ ಇವತ್ತು ಸಭೆಗಳನ್ನು ಪ್ರಾರಂಭಿಸಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಜಾತಿ ಗಣತಿಯ ವಿಚಾರದಲ್ಲಿ ಕಾಂಗ್ರೆಸ್ ವರಿಷ್ಠ ರಾಹುಲ್ ಗಾಂಧಿಯಲ್ಲಿ ಭಾಳ ಸ್ಪಷ್ಟನೆ ಇದೆ, ಅವರು ಜಾತಿ ಗಣತಿ ಆಗಲೇಬೇಕು ಅಂತ. ಆದರೆ ಕರ್ನಾಟಕದ ಸಾಮಾಜಿಕವಾದ ವಾತಾವರಣ ಹೇಗಿದೆ, ಅದನ್ನು ಹೇಗೆ ನಿರ್ವಹಿಸ್ತಾರೆ ಅಂತ ಸಿದ್ದರಾಮಯ್ಯ ಅವರು ಮಾಡಬೇಕಾದ್ದು. ಯು ಸಿ ಮೇಲ್ಜಾತಿಯ ಜನರನ್ನು ಕರೆದು ಅವರ ಸಭೆಗಳನ್ನು ಮಾಡಿ, ಮಠಾಧೀಶರ ಸಭೆಗಳನ್ನು ಮಾಡಿ ಅವರು ಕನ್ವಿನ್ಸ್ ಮಾಡಬೇಕು ಯಾಕೆ ಜಾತಿ ಗಣತಿ ಅವಕ ಅಗತ್ಯ ಇದೆ ಅಂತ. ಆ ಪ್ರೊಸೆಸ್ಸನ್ನಾದರೂ ಪ್ರಾರಂಭ ಮಾಡಬೇಕಾಗಿತ್ತು ಅಂತ. ಆದರೆ ನನಗೆ ಆ ಪ್ರೊಸೆಸ್ ಕಾಣ್ತಾ ಇಲ್ಲ. ನೀವು ಇಡೀ ಸಮಾಜವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇಡಬೇಕು. ಕ್ರಾಂತಿಕಾರಿ ಹೆಜ್ಜೆಗಳು ಅಂದರೆ ಭಾಷಣ ಅಲ್ಲ, ಹೇಳಿಕೆ ಅಲ್ಲ. ಸೊ ಸಮಾಜದಲ್ಲಿ ಅತಿ ತುಳಿತಕ್ಕೆ ಒಳಗಾದವರ ಪರವಾಗಿ ಇರಬೇಕಾದ ಬಹಳ ಮುಖ್ಯ. ಆದರೆ ನಾನು ಈ ಜಾತಿಯಿಂದ ಬಂದಿದ್ದೀನಿ, ಆದರೆ ನಾನು ಈ ಜಾತಿಯಿಂದ ಸೀಮಿತನಾಗ್ತೀನಿ, ಉಳಿದು ನನಗೆ ಸಂಬಂಧ ಇಲ್ಲ ಅನ್ನೋದಲ್ಲ. ಸೊ ಅಹಿಂದ ಕಾನ್ಸೆಪ್ಟ್ ಏನಿದೆ ಅದು ಬಹಳ ಮುಖ್ಯವಾದ್ದು. ಅಲ್ಪಸಂಖ್ಯಾತರು, ಇಸಿ ಹಿಂದುಳಿದ ವರ್ಗದವರು ಮತ್ತು ದಲಿತರು, ಅವರು ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿ ಶತಶತಮಾನಗಳಿಂದ ನೋವನ್ನು ಅನುಭವಿಸಿದವರು. ಅವರ ಪರವಾಗಿ ನಿಲ್ಲಬೇಕಾದ್ದು ಬಹಳ ಮುಖ್ಯವಾದದ್ದು. ಆ ಕೆಲಸವನ್ನು ರಾಜಕೀಯ ಕಾರಣಕ್ಕಿಂತ ಅದಕ್ಕೆ ಸಾಮಾಜಿಕ ಕಾರಣ ಮುಖ್ಯ ಆಗಬೇಕು. ಸಾಮಾಜಿಕ ಕಾರಣದಿಂದ ಅದನ್ನು ವಿಸಿ ಒಪ್ಕೋಬೇಕು ಮತ್ತು ಅನುಷ್ಠಾನ ತರಬೇಕು. ಆದರೆ ಸಿದ್ದರಾಮಯ್ಯ ಈಗ ಮುಳುಗುವ ಸಂದರ್ಭದಲ್ಲಿ ಈ ಅಸ್ತ್ರವನ್ನು ಬಳಸ್ತಿದ್ದಾರೆ ಇರಬಹುದು. ಹಾಗಿದ್ದರೂ ಕೂಡ ಅವರು ತಕ್ಷಣ ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗಡೆ ವರದಿಯನ್ನು ಅವರು ಬಹಿರಂಗಪಡಿಸಬೇಕು ಮತ್ತು ಅದರ ಪ್ರಕಾರ ಸಂಪನ್ಮೂಲಗಳ ಹಂಚಿಕೆ ಆಗಬೇಕು. ಅದರಂತೆ ಒಳ ಮೀಸಲಾತಿಯ ವಿಚಾರದಲ್ಲೂ ಕೂಡ ಅವರು ಸ್ಪಷ್ಟವಾದ ಒಂದು ತೀರ್ಮಾನ ತಗೋಬೇಕು. ಜೀವನ ಪೂರ್ತಿ ಯಾರೂ ಅಧಿಕಾರದಲ್ಲಿರಲ್ಲ. ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಹಂತದಲ್ಲಿ ನಾವು ಒಂದು ಅಧಿಕಾರ ಬರುತ್ತೆ. ಆದರೆ ಮುಂದಿನ ಜನಾಂಗ ಅದನ್ನು ಅಧಿಕಾರ ಅವಧಿಯಲ್ಲಿ ಅವರು ಮಾಡಿದ್ದನ್ನು ನೆನಪಿನಲ್ಲಿ ಇಟ್ಕೋಬೇಕು. ಈಗ ನಾವು ದೇವರಾಜ ಅರಸು ಅವ್ರನ್ನ ನೆನಪು ಮಾಡ್ಕೋತೀವಿ. ವಾಯ್ ಆ ರೀತಿಯ ಹೆಜ್ಜೆ ಗುರುತುಗಳನ್ನು ಸಿದ್ದರಾಮಯ್ಯ ಮೂಡಿಸಲಿ, ಅದನ್ನು ಮಾಡಿಬಿಟ್ಟು ಬೇಕಾದ್ರೆ ಹೋಗಲಿ ಅವರು. ಒಳ ಮೀಸಲಾತಿ ಮತ್ತು ಜಾತಿ ಗಣತಿ ಏನಿದೆ ವರದಿಯನ್ನು ಬಹಿರಂಗಪಡಿಸಿ ಅವರಿಗೆ ಸಿಗಬೇಕಾದ ಸಾಮಾಜಿಕ ನ್ಯಾಯವನ್ನು ಒದಗಿಸಿ ನಂತರ ಸಿದ್ದರಾಮಯ್ಯ ನಿರ್ಗಮಿಸ್ಬೋದು. ಆದರೆ ಅವರ ಮೇಲಿರುವ ಮೇಲ್ಜಾತಿಯ ಒತ್ತಡ ಯಾವ ರೀತಿ ವರ್ಕ್ ಮಾಡುತ್ತೆ, ಇವರು ಎಷ್ಟರ ಮಟ್ಟಿಗೆ ಆ ಒತ್ತಡಕ್ಕೆ ಮಣಿತಾರೆ ಅನ್ನೋದು ಕಾಲವೇ ನಿರ್ಧರಿಸಬೇಕು ಅಂತ ಹೇಳ್ತಾ ಈ ಸಂಜೆಯ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ನಾಳೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಶುಭರಾತ್ರಿ.